ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ಯಲ್ಲಿ ಕೂಡಲೇ ಮೆಣಸಿನಕಾಯಿ ಮಾರುಕಟ್ಟೆ ಸ್ಥಾಪಿಸಿ, ಸ್ಥಾಪಿಸಿ.
ಬೆಳೆಗಾರ ಬೇಡಿಕೆ ಈಡೇರಿಸಿ, ಈಡೇರಿಸಿ. ಬೆಳೆ ಆಹಾರ ಬೆಳೆ ಅಂತ ಪರಿಗಣಿಸಿ, ಪರಿಗಣಿಸಿ. ಹೋರಾಟ. ಇವತ್ತು ಮೆಣಸಿನಕಾಯಿ ಬೆಳೆಗಾರದು ಇಲ್ಲಿ ಪ್ರತಿಭಟನೆ ನಾವು ಮಾಡ್ತಾ ಇದೀವಿ. ಮುಖ್ಯವಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಮೆಣಸಿನಕಾಯಿ ಬೆಳೆಗಾರನ ನಿರ್ಲಕ್ಷ್ಯ ಮಾಡಿದ್ದಾರೆ. ಯಾಕೆಂದ್ರೆ ಕಳೆದ 4-5 ವರ್ಷಗಳಿಂದ ಸಂಪೂರ್ಣವಾಗಿ ಮೆಣಸಿನಕಾಯಿ ಬೆಳೆದವರು ವಿಷ ಕುಡಿದು ಸಾಯುವಂತ ಪರಿಸ್ಥಿತಿ ಬರ್ತಾ ಇದೆ. ನಮ್ಮ ರೈತ ಸಂಘಟನೆ AIKKMS ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದ್ರೆ ಏನಂದ್ರೆ 5531 ಮೆಣಸಿನಕಾಯಿಗೆ ಕನಿಷ್ಠ ಒಂದು ಕ್ವಿಂಟಲ್ಗೆ 25,000 ರೂಪಾಯಿ ಬೆಂಬಲ ಬೆಲೆ ಆಗಲೇಬೇಕು. ಅದೇ ರೀತಿ 2043 ಬ್ಯಾಡಗಿ ಮೆಣಸಿನಕಾಯಿ 50,000 ರೂಪಾಯಿ ಆಗಲೇಬೇಕು. ಅದೇ ರೀತಿ ಇವತ್ತು ನಾವು Ballari ಯಲ್ಲಿ ಮೆಣಸಿನಕಾಯಿ ಬೆಳಿತೀವಿ. ಈ ಮೆಣಸಿನಕಾಯಿನ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಬ್ಯಾಡಿಗೆ ಹೋಗ್ಬೇಕಾಗತ್ತೆ. ಇದರಿಂದ ತುಂಬಾ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ನಮ್ಮ ರೈತ ಸಂಘಟನೆಯಿಂದ Ballari ಯಲ್ಲಿ ಒಂದು ಸೂಕ್ತ ಜಾಗದಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆ ಆಗ್ಬೇಕಂತ ನಾವು ಬೇಡಿಕೆ ಇಡ್ತಾ ಇದೀವಿ. ಯಾಕೆ ಅಂದ್ರೆ ಈ ವರ್ಷ ಒಂದು ಎಕರೆ ಮೆಣಸಿನಕಾಯಿಗೆ ಕನಿಷ್ಠ ಅಂದ್ರೂ 2 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡಿದ್ದಾರೆ, ಖರ್ಚು ಬಂದಿದೆ. ಈ ಖರ್ಚನ್ನ ನೀಗಿಸ್ಬೇಕಂದ್ರೆ ಇವತ್ತು ಮಳೆಯಿಂದ ಒಂದು ಕಳೆದ ಒಂದು 20-25 ದಿನದಿಂದ ಮಳೆ ಬಂದ್ರಿಂದ ಸುಮಾರು 20 ಕ್ವಿಂಟಲ್ ಮೆಣಸಿನ್ಕಾಯಿ ಬರೋದು ಈ ಮಚ್ಚೆಕಾಯಾಗಿ ಕರೆ ಮಚ್ಚೆಕಾಯಿ ಆಗ್ಬಿಟ್ಟು ಸುಮಾರು 10 ಕ್ವಿಂಟಲ್ 5 ಕ್ವಿಂಟಲ್ ಅಷ್ಟಾಗ್ತಾ ಇದೆ. ಈಗ ಒಂದು ಹಬ್ಬಬ್ಬ ಅಂದ್ರೂ ಒಂದು 10 ಕ್ವಿಂಟಲ್ ಮೆಣಸಿನ್ಕಾಯಿ ಬರುತ್ತೆ. ಇವತ್ತಿನ ಮಾರ್ಕೆಟ್ ನೋಡಿದ್ರೆ ಬ್ಯಾಡಿಗೆಯಲ್ಲಿ 8,000 10,000 ರೂಪಾಯಿ ಇದೆ, 12,000 ರೂಪಾಯಿ ಒಳಗಿದೆ. ಈ ರೀತಿ ಆದ್ರೆ ಸಂಪೂರ್ಣ ರೈತರಿಗೆ ಅನ್ಯಾಯ ಆಗುತ್ತೆ. ನಮ್ಮ ರೈತ ಸಂಘಟನೆ AIKKMS ಆಗ್ರಹಿಸೋದೇನೆಂದ್ರೆ ಈ ಕೂಡಲೇ ಸಿದ್ದರಾಮಯ್ಯ ಅವರು, ಮಾನ್ಯ ಕೃಷಿ ಸಚಿವರು, ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು, DC ಅವರು ಇದ್ರ ಇನ್ವಾಲ್ವ್ ಆಗ್ಬಿಟ್ಟು ನಮ್ಮ ಮೆಣಸಿನ್ಕಾಯಿ ಬೆಳೆಗಾರರು ನ್ಯಾಯ ಕೊಡಬೇಕು. ಅವರ ಏನು ಕಷ್ಟಪಟ್ಟು ಬೆಳೆದಿದ್ದಾರೆ ಆ ಬೆಳೆಗಳಿಗೆ ಒಂದು ಕನಿಷ್ಠ ಬೆಂಬಲ ಬೆಲೆನ ಈ ಕೂಡಲೇ ಆಗೋ ತರ ಮಾಡ್ಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದೀವಿ. ಈ ಒಂದು ಬೇಡಿಕೆ ಈಡೇರಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು DC ಅನ್ನೋ 10 ದಿನ ಗಡುವು ಕೊಡ್ತೀವಿ. ಆ 10 ದಿನದಲ್ಲಿ ಏನಾದ್ರು ನಮ್ಗೆ ರೇಟ್ ಸಿಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ರೈತ ಸಂಘಟನೆ AIKKMS ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಇಡೀ ಜಿಲ್ಲೆಯಾದ್ಯಂತ ನಾವು sandur, kurugodu, ಕಂಪ್ಲಿ, ಸಿರುಗುಪ್ಪ, Ballari ಎಲ್ಲ ತಾಲೂಕುಗಳ ಪ್ರಚಾರ ಮಾಡಿ ಸಾವಿರಾರು ರೈತರು ಬಂದು DC office ಮುತ್ತಿಗೆ ಹಾಕುವಂತ ಸಂದರ್ಭ ತರಬಾರದು. ಈ ಕೂಡಲೇ DC ಅವರು ನಮ್ಮ ರೈತರಿಗೆ ಮೆಣಸಿನ್ಕಾಯಿ ಬೆಳೆಗಾರರ ಬೇಡಿಕೆಯನ್ನು ಆಲಿಸಬೇಕು, ಅವರ ಬೇಡಿಕೆ ಈಡೇರಿಸೋ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ಆಗ್ರಹಿಸ್ತಾ ಇದೀವಿ. AIKKMS ಜಿಲ್ಲಾಧ್ಯಕ್ಷ ಗೋವಿಂದ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.